ನಮಸ್ಕಾರ, ಇದು ನಿಮ್ಮ G B H sixty three update YouTube channel. ಅರಸೀಕೆರೆಯ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಬಿ ಖಾಜಾ ಹುಸೇನ್ ರವರು ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಸ್ಥಾನಕ್ಕೆ ಕೆ ರಂಗಪ್ಪ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಸದಸ್ಯರು ಹಾಗೂ ಊರಿನ ಮುಖಂಡರೆಲ್ಲ ಸೇರಿ ಬಿ ಖಾಜಾ ಹುಸೇನ್ ರವರನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಎಸ್ ಡಿ ಎಂ ಸಿ ಅಧ್ಯಕ್ಷ ಬಿ ಖಾಜಾ ಹುಸೇನ್ ರವರಿಗೆ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈ ಡಿ ಅಣ್ಣಪ್ಪ ಹಾಗೂ ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಬಿ ಖಾಜಾ ಹುಸೇನ್ ರವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ:
ನನ್ನ ಹೆಸರು ಖಾಜಾ ಹುಸೇನ್ ಅಂತ. ಹಿರಿಯ ಪ್ರಾಥಮಿಕ ಶಾಲೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ನೂತನವಾಗಿ ಆಯ್ಕೆಯಾಗಿದ್ದೇನೆ. ಬಿ ಡಿ ಸಿ ಸಿ bank ನಿರ್ದೇಶಕರಾದ ವೈ ಡಿ ಅಣ್ಣಪ್ಪ ಸರ್ ಅವರು, ಊರಿನ ಗ್ರಾಮಸ್ಥರು, ಮುಖಂಡರು, ಎಲ್ಲ ಗುರು ಹಿರಿಯರು ಸೇರಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು.
ನನ್ನನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷನನ್ನಾಗಿ ಮಾ- ಆಯ್ಕೆ ಮಾಡಿದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೈ ಡಿ ಅಣ್ಣಪ್ಪನವರಿಗೆ, ಎಸ್ ಡಿ ಎಂ ಸಿ ಸದಸ್ಯರಿಗೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಗ್ರಾಮಸ್ಥರಿಗೆ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಹಾಗೂ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈ ಡಿ ಅಣ್ಣಪ್ಪ, ಎಸ್ ಡಿ ಎಂ ಸಿ ಉಪಾಧ್ಯಕ್ಷೆ ಕೆ ನೀಲಾಂಬಿಕಾ ಬಸವರಾಜ್, ಮುಖಂಡರಾದ ಪಿ ಹಾಲೇಶ್, ಕೆ ಮಹೇಶ್, ಎ ಇನಾಯತ್ ಉಲ್ಲಾ, ನಾಗರಾಜ್, ವಜೀರ್ ಅಹಮದ್, ಕಲೀಂ, ದಾದು, ಏಕಾಂತಪ್ಪ, ಬಸವರಾಜ್, ಸದಸ್ಯರಾದ ನಿಂಗಪ್ಪ, ರಂಗಪ್ಪ, ಡಿ ಬರ್ಕತ್ ಅಲಿ, ಮೌನೇಶಾಚಾರಿ, ಪರ್ವೀನಾ ಬಾನು, ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್, ಶಿಕ್ಷಕರಾದ ಬಂದಮ್ಮ, ರೇಣುಕಾ, ಅಡ್ಡಿ ಕೆಂಪಣ್ಣ, ಪರಶುರಾಮ್, ತಹಸೀನಾ ಬೇಗಂ, ಪೂರ್ಣಿಮಾ, ಎನ್ ಸುನಂದ, ಈಡಿಗರಾಜ್ಯಯ್ಯ, ಪವನ್ ಕುಮಾರಿ, ರೇಖಾದೇವಿ, ಗಿರಿಜಾ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.